ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ ಮಹಿಳೆಯರಿಗೆ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ 9ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿ ಕೇವಲ 15 ದಿನಗಳ ನಂತರ ಈ ಒಂದು 10ನೇ ಕಂತಿನ gruhalakshmi yojane ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಮಹಿಳೆಯರಿಗೆ ಈ ಒಂದು ಹಣ ಜಮೆ ಆಗಿರುವಂತದ್ದು. ಸೊ ಮೊದಲನೇದಾಗಿ ಈ ಒಂದು 14 ಜಿಲ್ಲೆಯವರೆಗೆ ಈ ಒಂದು gruhalakshmi yojane ಹಣ ಬರುತ್ತೆ. ಹಾಗಾದ್ರೆ ಆ ಒಂದು 14 ಜಿಲ್ಲೆ ಯಾವುದು? ಹಾಗಾದ್ರೆ ಉಳಿದ ಜಿಲ್ಲೆಗೆ ಹಣ ಬರೋದಿಲ್ವಾ? ಮತ್ತೆ ವೋಟ್ ಹಾಕಿದ್ರೆ ಬರಲ್ವಾ? ಅಂದ್ರೆ ಏಪ್ರಿಲ್ 26ನೇ ತಾರೀಕು ಏನು ಲೋಕಸಭಾ ಚುನಾವಣೆ ಆಯ್ತಲ್ಲ, ಸೊ ಅಲ್ಲಿ ವೋಟ್ ಹಾಕಿದಂತಹ ಯಾರಿಗೂ ಕೂಡ ಮಹಿಳೆಯರಿಗೆ ಬರೋದಿಲ್ವಾ 10ನೇ ಕಂತಿನ ಹಣ? ಇದ್ರ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವೇನಾದ್ರೂ ಹೊಸಬರಾಗಿದ್ರೆ ನಮ್ಮ ಚಾನಲ್ಗೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಮತ್ತೆ ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ನೀವು ಸಪೋರ್ಟ್ ಮಾಡಬಹುದು. ಓಕೆ ಸ್ನೇಹಿತರೆ, ಮೊದಲನೇದಾಗಿ gruhalakshmi ಯೋಜನೆಯ 10ನೇ ಕಂತಿನ ಹಣವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಜನ ಮಹಿಳೆಯರಿಗೆ ಅಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು 10ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ಹಾಗಾದ್ರೆ ಈ ಒಂದು 10ನೇ ಕಂತಿನ ಹಣವನ್ನ ಯಾವಾಗಲಿಂದ ಹಾಕೋದಕ್ಕೆ ಶುರು ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇದೇ ಮೇ ತಿಂಗಳ 3ನೇ ತಾರೀಕಿನಿಂದ ಈ ಒಂದು 10ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಆಗಿದೆ. ಸಾಕಷ್ಟು ಜನ ಮಹಿಳೆಯರಿಗೂ ಕೂಡ ಬಂದಿರುವಂತದ್ದು. ಒಂದ್ ವೇಳೆ ನಿಮ್ಗೇನಾದ್ರೂ gruhalakshmi ಯೋಜನೆಯ 10ನೇ ಕಂತಿನ ಹಣ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಈ ಒಂದು 10ನೇ ಕಂತಿನ gruhalakshmi ಯೋಜನೆಯ ಹಣ ಏನಿದೆ ಈ 14 ಜಿಲ್ಲೆಗಳಿಗೆ ಮೊದಲು ಹಾಕ್ತಾರೆ. ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಈ 14 ಜಿಲ್ಲೆಗಳಿಗೆ ಕೊಡ್ತಾರೆ. ಏನಕ್ಕೆ ಫಸ್ಟ್ ಪ್ರಿಫರೆನ್ಸ್ ಮೊದಲು ಏನಕ್ಕೆ ಹಾಕ್ತಾರೆ ಅಂತ ನೋಡೋದಾದ್ರೆ ಅದನ್ನ ಹೇಳ್ತೀನಿ. ಇವಾಗ ಆ ಒಂದು 14 ಜಿಲ್ಲೆ ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಬೆಳಗಾವಿ, ಬಳ್ಳಾರಿ, ಚಿಕ್ಕೋಡಿ, ಹಾವೇರಿ, ಗದಗ, ಕಲಬುರಗಿ, ಬೀದರ್, ಹುಬ್ಬಳ್ಳಿ, ಧಾರವಾಡ, ಕೊಪ್ಪಳ, ರಾಯಚೂರು, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗ, ಬಾಗಲಕೋಟೆ ಮತ್ತೆ ವಿಜಯಪುರ. ಈ 14 ಜಿಲ್ಲೆಗಳಿಗೆ ಮೊದಲ ಆದ್ಯತೆಯನ್ನ ಕೊಡ್ತಾರೆ. ಅಂದ್ರೆ ಮೊದಲು ಈ ಜಿಲ್ಲೆಗಳಿಗೆ ಹಾಕ್ತಾರೆ, ಅದಾದ್ಮೇಲೆ ಉಳಿದಂತಹ ಜಿಲ್ಲೆಗಳಿಗೆ ಹಾಕ್ತಾರೆ. ಏನಕ್ಕೆ ಅಂತ ನೀವು ಕೇಳಬಹುದು. ಈ 14 ಜಿಲ್ಲೆಗಳಿಗೆ ಮೊದಲ ಆದ್ಯತೆ ಫಸ್ಟ್ ಪ್ರಿಫರೆನ್ಸ್ ಏನಕ್ಕೆ ಕೊಡ್ತಾರೆ ಅಂತ ನೋಡೋದಾದ್ರೆ, ಇದೇ ಮೇ 7ನೇ ತಾರೀಕು ಲೋಕಸಭಾ ಚುನಾವಣೆ ಇರುತ್ತೆ. ಅಂದ್ರೆ ಕರ್ನಾಟಕದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ಇದೆ. ಸೊ ಹಾಗಾಗಿ ಇಲ್ಲಿ ಜನರ ವಿಶ್ವಾಸವನ್ನ ಗಳಿಸುವುದಕ್ಕೆ, ಮಹಿಳೆಯರ ವಿಶ್ವಾಸವನ್ನ ಗಳಿಸೋದಕ್ಕೆ ಸೊ ಚುನಾವಣೆ ಸಂದರ್ಭದ ಹಿಂದಿನ ದಿನಗಳಲ್ಲಿ ಈ ಒಂದು ಅಮೌಂಟ್ ಅನ್ನ ರಿಲೀಸ್ ಮಾಡ್ತಾರೆ ಈ ಒಂದು 14 ಜಿಲ್ಲೆಯವರಿಗೆ. ಸೊ ಕಳೆದ ಬಾರಿ ಏನು ಏಪ್ರಿಲ್ 26ನೇ ತಾರೀಕು ಎಲೆಕ್ಷನ್ ಆಯ್ತಲ್ಲ, ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಮಾಡಿದ್ರು. ಏನು ಈ 14 ಜಿಲ್ಲೆ ಐತಲ್ಲ, ಇವಾಗ ನಾನು ಹೇಳಿದಂತಹ ಜಿಲ್ಲೆಗಳು ಬಿಟ್ಟು ಉಳಿದಂತಹ ಜಿಲ್ಲೆಗಳಿಗೆ ಏಪ್ರಿಲ್ 26ನೇ ತಾರೀಕು ಏನ್ ಎಲೆಕ್ಷನ್ ಆಯ್ತಲ್ಲ, ಸೊ ಆ ಒಂದು ಸಂದರ್ಭದಲ್ಲೂ ಕೂಡ gruhalakshmi yojane 9ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಅದಾದ್ಮೇಲೆ ಇವಾಗ ಎರಡನೇ ಹಂತದ ಲೋಕಸಭಾ ಚುನಾವಣೆ ಇರೋದ್ರಿಂದ ಸೊ ಇಲ್ಲಿ ಜನರ ವಿಶ್ವಾಸವನ್ನ ಗಳಿಸೋದಕ್ಕೆ ಇಲ್ಲಿ ಒಂದು ವೋಟ್ ಬರುತ್ತೆ ಅನ್ನುವ ಒಂದು ದೃಷ್ಟಿಯನ್ನು ಇಟ್ಕೊಂಡು ಕೂಡ 10ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಹಾಗಾಗಿ 14 ಜಿಲ್ಲೆಯವರಿಗೆ ಮೊದಲ ಆದ್ಯತೆಯನ್ನ ಕೊಡ್ತಾರೆ. ಸೊ ಮೊದಲು ಇವರಿಗೆ ಬರುತ್ತೆ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಉಳಿದಂತಹ ಜಿಲ್ಲೆಗಳಿಗೆ ಬರೋದಿಲ್ವಾ? ಖಂಡಿತವಾಗ್ಲೂ ಬರುತ್ತೆ. ಈ 14 ಜಿಲ್ಲೆಯವರಿಗೆ ಮಾತ್ರ ಬರುತ್ತೆ. ಸೊ ಇನ್ನು ಉಳಿದಂತಹ ಜಿಲ್ಲೆಗಳಿಗೆ ಮಾತ್ರ ಬರೋದಿಲ್ಲ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ನಾನಿಲ್ಲಿ ಹೇಳ್ತಿರುವಂತದ್ದು ಏನು, ಮೇ 7ನೇ ತಾರೀಕು ಎಲ್ಲೆಲ್ಲಿ ಯಾವ ಯಾವ ಒಂದು ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಎರಡನೇ ಹಂತದಲ್ಲಿ ನಡೆಯುತ್ತಲ್ಲ, ಸೊ ಆ ಜಿಲ್ಲೆಗಳಿಗೆ ಮೊದಲನೇ ಆದ್ಯತೆಯನ್ನು ಕೊಡ್ತಾರೆ, ಮೊದಲು ಅವರಿಗೆ ಹಾಕ್ತಾರೆ. ಸೊ ನಂತರ ಉಳಿದಂತಹ ಜಿಲ್ಲೆಗಳಿಗೆ ಹಾಕ್ತಾರೆ. ಬಟ್ ಇಲ್ಲಿ 10ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಬರುತ್ತೆ ಫಸ್ಟ್ ಪ್ರಿಫರೆನ್ಸ್. ಸೊ ಈ 14 ಜಿಲ್ಲೆಗಳಿಗೆ ಬರುತ್ತೆ, ಉಳಿದಂತಹ ಜಿಲ್ಲೆಗಳಿಗೆ ಸೊ ಇವತ್ತು ನಾಳೆ ನಾಡಿದ್ದು ಯಾವಾಗ ಬೇಕಾದ್ರೂ ಕೂಡ ಬರಬಹುದು. ಒಂದ್ ವೇಳೆ ಸೊ ನಾನು ಹೇಳಿದಂತಹ ಜಿಲ್ಲೆಗಳು ಬಿಟ್ಟು ನೀವು ಬೇರೆ ಜಿಲ್ಲೆಯವರಾಗಿದ್ರೆ ನಿಮ್ಗೇನಾದ್ರೂ 10ನೇ ಕಂತಿನ ಹಣ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ ನಾನು ತಮ್ನೇಲ್ ಅಲ್ಲಿ ಏನಕ್ಕೆ ವೋಟ್ ಹಾಕಿದ್ರೆ ಬರಲ್ವಾ ಅಂತ ಏನಕ್ಕೆ ಹಾಕಿದ್ದೆ ಅಂತಂದ್ರೆ, ನಾನು ನಿಮ್ಗೆ ಮುಂಚೆ ಏನ್ ಹೇಳಿದೆ, ಆ 14 ಜಿಲ್ಲೆಗಳಿಗೆ ಬಿಟ್ಟು ಬೇರೆ ಜಿಲ್ಲೆಯವರು ಯಾರಾದ್ರೂ ಇದ್ರೆ ಅವರು ಕನ್ಫ್ಯೂಸ್ ಮಾಡ್ಕೊಂತಾರೆ. ಹಾಗಾದ್ರೆ ಈ 14 ಜಿಲ್ಲೆಗಳಿಗೆ ಮಾತ್ರ ಹಣವನ್ನು ಬಿಡುಗಡೆ ಮಾಡ್ತಾರಾ? ಹಾಗಿದ್ರೆ ನಾವು ವೋಟ್ ಹಾಕ್ಬಿಟ್ಟಿದೀವಿ, ನಮ್ಗೆ ಹಣವನ್ನ ಬಿಡುಗಡೆ ಮಾಡೋದಿಲ್ವಾ ಅನ್ನುವಂತ ಒಂದು ಸಂಶಯ, ಒಂದು ಡೌಟ್ ಸರ್ವೇ ಸಾಮಾನ್ಯವಾಗಿ ಬರುತ್ತೆ. ಸೊ ಆ ಒಂದು ಡೌಟ್ ಕ್ಲಾರಿಫಿಕೇಶನ್ ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ರೀತಿಯಾಗಿ ಹಾಕಿದ್ದೀನಿ. ನೀವು ವೋಟ್ ಹಾಕಿದ್ರು ಅಷ್ಟೇ, ಇಲ್ಲ ಅಂದ್ರೂ ಅಷ್ಟೇ, 10ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ನಿಮ್ಮ ಅಕೌಂಟ್ಗೆ 10ನೇ ಕಂತಿನ ಹಣ ಬರುತ್ತೆ. ಸ್ವಲ್ಪ ದಿನಗಳು ವೇಟ್ ಮಾಡಿ. ಇನ್ನು ಸಾಕಷ್ಟು ಜನರಿಗೆ ಡೌಟ್ ಇರುತ್ತೆ, ಈ ನೀವೇನೋ 10ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ನಮ್ಗಿನ್ನೂ ಕೂಡ 10ನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನರಿಗೆ ಡೌಟ್ ಇರುತ್ತೆ. ಮತ್ತೆ ಈ ಒಂದು ವಿಡಿಯೋ ನೋಡ್ತಿರುವಂತ ಸಂದರ್ಭದಲ್ಲಿ ನಿಮ್ಮ ತಲೆಯಲ್ಲಿ ಬರ್ಬೋದು. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನು ಪ್ರತಿ ವಿಡಿಯೋದಲ್ಲಿ ಪ್ರತಿ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ ನಂತರ ವಿಡಿಯೋ ಮಾಡಿ ನಿಮ್ಗೆ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಯಾವುದೇ ಒಂದು ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಇಲ್ಲಿ ಆ ಒಂದು ಕಂತಿನ ಹಣ ಬರೋದಕ್ಕೆ ಮಿನಿಮಮ್ ಅಂತಂದ್ರು 15 ದಿನಗಳು ಬೇಕು, ಮ್ಯಾಕ್ಸಿಮಮ್ ಅಂತಂದ್ರು ಒಂದು ತಿಂಗಳು ಅಂದ್ರೆ 30 ದಿನಗಳು ಬೇಕು. ಸೊ ಹಾಗಾಗಿ ಮೇ ತಿಂಗಳು ಪೂರ್ತಿ ವೇಟ್ ಮಾಡ್ಬೇಕು ನೀವು. ಸೊ ಹಾಗಾಗಿ ನಿಮ್ಗೆ 10ನೇ ಕಂತಿನ ಹಣನೂ ಕೂಡ ಬರುತ್ತೆ. ಒಂದ್ ವೇಳೆ ನಿಮ್ಗೆ ಏನಾದ್ರು 9ನೇ ಕಂತಿನ ಹಣನೂ ಬಂದಿಲ್ಲ ಅಂತಂದ್ರೆ, 9ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿ ಜಾಸ್ತಿ ದಿನ ಏನಾಗಿಲ್ಲ, ಒಂದು ತಿಂಗಳು ಆಗಿಲ್ಲ, ಕೇವಲ 15 ದಿನಗಳು ಮಾತ್ರ ಆಗಿರುವಂತದ್ದು. ಸೊ ಹಾಗಾಗಿ ನಿಮ್ಗೆ ಏನಾದ್ರು 9ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಬರುತ್ತೆ. ಅಂತಂದ್ರೆ 9ನೇ ಕಂತಿನ ಹಣ ಪ್ಲಸ್ 10ನೇ ಕಂತಿನ ಹಣ ಒಟ್ಟಿಗೆನೆ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ. ಮತ್ತೊಂದು ಮುಖ್ಯವಾಗಿ ನಾನು ಹೇಳ್ದೆ ಯಾವಾಗ್ಲೇ, ನೀವು ವೋಟ್ ಹಾಕಿ ಬಿಡಿ ಅಂದ್ರೆ ನೀವು ವೋಟ್ ಹಾಕಿದ್ರು ಬರುತ್ತೆ, ಹಾಕಿಲ್ಲ ಅಂದ್ರೂ ಬರುತ್ತೆ. ಸೊ ಹಾಗಂತ ನೀವು ವೋಟ್ ಹಾಕದೆ ಸುಮ್ನೆ ಇರಬಾರ್ದು. ಸೊ ನೀವು ಖಂಡಿತವಾಗ್ಲೂ ವೋಟ್ ಮಾಡ್ಲೇಬೇಕು, ಅದು ನಿಮ್ಮ ಹಕ್ಕಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ನೀವು ವೋಟ್ ಮಾಡ್ಲೇಬೇಕು. ಸೊ ಇದು ನಿಮ್ಗೆ ಕ್ಲಾರಿಫಿಕೇಶನ್ ಇರಬೇಕು. ಸೊ ನಾನು ಈ ಪಕ್ಷಕ್ಕೆ ಮತ ಹಾಕಿ ಈ ಪಕ್ಷಕ್ಕೆ ಮತ ಹಾಕ್ಬೇಡಿ ಅಂತ ನಾನು ಯಾವ ಪಕ್ಷದ ಪರಾನು ಇಲ್ಲಿ ಮಾತಾಡ್ತಿಲ್ಲ.
ಸೊ ನಿಮ್ಮ ಒಂದು ಓಟು ನಿಮ್ಮ ಹಕ್ಕು ಆಗಿರುತ್ತೆ, ನಿಮ್ಮ ಮತದಾನ ನಿಮ್ಮ ಹಕ್ಕು ಆಗಿರುತ್ತೆ. ಸೊ ನಿಮ್ಗೆ ಯಾವ ಪಕ್ಷಕ್ಕೆ ನೀವು ಬೆಂಬಲವನ್ನ ಕೊಡ್ತೀರಾ, ಈ ವ್ಯಕ್ತಿ ಸರಿ, ಈ ಪಕ್ಷ ಸರಿ ಅನ್ನುವಂತಹ ಒಂದು ಪಕ್ಷಕ್ಕೆ, ಅನ್ನುವಂತಹ ಒಂದು ವ್ಯಕ್ತಿಗೆ ನೀವು ಓಟನ್ನ ಹಾಕುವಂಥದ್ದು ನಿಮ್ಮ ಹಕ್ಕಾಗಿರುತ್ತೆ. ಸೊ ಇನ್ನು 5 ವರ್ಷ ನೀವು ಏನು ಮಾತಾಡಕ್ಕಾಗಲ್ಲ ನೀವು ವೋಟ್ ಹಾಕಿಲ್ಲ ಅಂತಂದ್ರೆ. ಸೊ ಓಕೆನಾ? ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ವೋಟ್ ಮಾಡ್ಬೇಕು. ಓಕೆ ಸ್ನೇಹಿತರೆ, ಇದಿಷ್ಟು gruhalakshmi yojane 10ನೇ ಕಂತಿನ ಹಣದ ಬಗ್ಗೆ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಆಹಾರ ಇಲಾಖೆ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅಂತ ಇಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿರುವಂತದ್ದು. ಸೊ ಕಳೆದ ಬಾರಿ ಏಪ್ರಿಲ್ 1ನೇ ತಾರೀಕಿನಿಂದ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅಂತ ಆಹಾರ ಇಲಾಖೆಯಿಂದ ತಿಳಿಸಿದ್ರು. ಆದ್ರೆ ಅವಕಾಶವನ್ನ ಕೊಡ್ಲಿಲ್ಲ. ಏಪ್ರಿಲ್ ತಿಂಗಳ ಪೂರ್ತಿ ಒಂದು ದಿನಾನೂ ಕೂಡ ಅವಕಾಶವನ್ನ ಕೊಡ್ಲಿಲ್ಲ. ಸೊ ಆದ್ರೆ ಇವಾಗ ಮತ್ತೆ ಆಹಾರ ಇಲಾಖೆಯ ಅಧಿಕಾರಿಗಳು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾವಾಗ ಅಂತ ನೋಡೋದಾದ್ರೆ, ಈ ಒಂದು ಚುನಾವಣೆ ಮುಗಿದ ನಂತರ ರಿಸಲ್ಟ್ ಏನ್ ಬರುತ್ತೆ, ಫಲಿತಾಂಶ ಏನ್ ಬರುತ್ತೆ, ಸೊ ಅದಾದ ನಂತರ ಜೂನ್ ಮೊದಲನೇ ವಾರದಲ್ಲಿ ಈ ಒಂದು ಹೊಸ ಒಂದು ರೇಷನ್ ಕಾರ್ಡ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅಂತ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಇಲ್ಲಿ ಇವರು ಹೇಳಿದಂತೆ ಅವಕಾಶವನ್ನು ಕೊಟ್ರೆ ಸೊ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ಕಳೆದ ಬಾರಿ ಹೇಳಿ ಸೊ ಅವಕಾಶವನ್ನ ಕೊಡ್ಲಿಲ್ವಾ, ಸೊ ಆ ರೀತಿಯಾಗಿ ಮಾಡಿದ್ರೆ ಜನರಿಗೆ ನಿರಾಸಕ್ತಿ ಆಗುತ್ತೆ, ಮತ್ತೆ ಆಕ್ರೋಶನ ಕೂಡ ಬರುವಂತದ್ದು. ಸೊ ಯಾಕಂದ್ರೆ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ, ಹೊಸ ಒಂದು ರೇಷನ್ ಕಾರ್ಡ್ ಅನ್ನ ಪಡೆಯೋದಕ್ಕೆ. ಸೊ gruhalakshmi yojane ಮತ್ತೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಏನು ಬಿಡುಗಡೆ ಮಾಡ್ತಾ ಇದಾರಲ್ಲ, ಈ ಎರಡು ಯೋಜನೆಗಳು ಬಂದ ಮೇಲಂತೂ ಈ BPL APL ಕಾರ್ಡ್ಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ, ಅಂದ್ರೆ ಬೇಡಿಕೆ ಜಾಸ್ತಿ ಆಗಿದೆ. ಸೊ ಆದ್ರಿಂದ ಜನಗಳು ಇಲ್ಲಿ ಕಾಯ್ತಾ ಇದ್ದಾರೆ ಯಾವಾಗ ಈ ಒಂದು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ, ಅಂದ್ರೆ ರೇಷನ್ ಕಾರ್ಡ್ ಅನ್ನ ಪಡೆಯೋದಕ್ಕೆ ಅರ್ಜಿಯನ್ನ ಆಹ್ವಾನ ಮಾಡ್ತಾರೆ, ಅಪ್ಲಿಕೇಶನ್ ಬಿಡ್ತಾರೆ, ಯಾವಾಗ ಅವಕಾಶವನ್ನ ಮಾಡಿಕೊಡ್ತಾರೆ ಅನ್ನೋದಕ್ಕೆ ಇಲ್ಲಿ ಜನರು ತುಂಬಾ ವೇಟ್ ಮಾಡ್ತಾ ಇದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಇವರು ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಜನರಿಗೆ ನಿರಾಸಕ್ತಿ ಆಗುತ್ತೆ, ಮತ್ತೆ ಆಕ್ರೋಶನೂ ಕೂಡ ಬರುತ್ತೆ. ಅವರು ಹೇಳಿದ್ಮೇಲೆ ಅವಕಾಶವನ್ನ ಕೊಡ್ಬೇಕು. ಒಂದ್ ವೇಳೆ ನೀವೇನಾದ್ರೂ ಈ ಹಿಂದೆ ಏನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ, ಅಥವಾ ಕಳೆದ 6 ತಿಂಗಳಲ್ಲಿ, ಕಳೆದ ಒಂದು ವರ್ಷದ ಹಿಂದೆ ನೀವೇನಾದ್ರು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಹೋಗಿ ಒಂದ್ಸರಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನೀವು ಎಲ್ಲಿ ಅಪ್ಲೈ ಮಾಡಿರ್ತೀರಲ್ಲ ಅಲ್ಲಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಕಳೆದ ಬಾರಿ ಏನು ಅರ್ಜಿಯನ್ನ ಸಲ್ಲಿಸಿದ್ರಲ್ಲ ಹೊಸ ಒಂದು ರೇಷನ್ ಕಾರ್ಡ್ಗೆ, ಅದನ್ನೆಲ್ಲ ವಿಲೇವಾರಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅಂದ್ರೆ ವಿತರಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ರೂವ್ಡ್ ಆಗಿರ್ಬೋದು, ಒಂದ್ಸಲ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡು. ಮತ್ತೆ ನೀವೇನಾದ್ರೂ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ವೆಯ್ಟ್ ಮಾಡ್ತಾ ಇದ್ರೆ, ಹೊಸ ಒಂದು ರೇಷನ್ ಕಾರ್ಡ್ ಅನ್ನ ಪಡೆಯೋದಕ್ಕೆ ನೀವೇನಾದ್ರೂ ವೆಯ್ಟ್ ಮಾಡ್ತಾ ಇದ್ರೆ, ಸೊ ಜೂನ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಅವಕಾಶವನ್ನ ಕೊಡ್ತೀವಿ ಅಂತ ಇಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಇದಕ್ಕೆಲ್ಲ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ಲಿಂಕ್ ಇರುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ಒಂದು ವಿಡಿಯೋ ನಿಮ್ಗೆ ಸಪರೇಟ್ ಆಗಿ ಮಾಡಿದ್ದೀನಿ. ಮತ್ತೆ ಇಲ್ಲಿ I card ಅಲ್ಲಿ ಕೂಡ ಬರುತ್ತೆ ನೋಡಿ, ಇಲ್ಲಿ ಮೇಲೆ ಮೇಲೆ ಬರ್ತಿದೆ ನೋಡಿ, ಅದನ್ನ ಕ್ಲಿಕ್ ಮಾಡಿ ಕೂಡ ನೀವು ಆ ಒಂದು ವಿಡಿಯೋವನ್ನ ನೋಡ್ಬೋದು. So thank you so much. ಮುಂದಿನ ವಿಡಿಯೋದಲ್ಲಿ ಸಿಗೋಣ.